ಎನ್ಡಿಎ ಒಕ್ಕೂಟ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಸರ್ಕಾರವನ್ನು ರಚಿಸ್ತಾ ಇದೆ. ಇದಕ್ಕೆ ಕಾರಣರಾದ ಮತದಾರರಿಗೆ ಅಭಿನಂದನೆಗಳು. ಕರ್ನಾಟಕದಲ್ಲಿ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಸ್ಥಾನಗಳು ಸಿಗಲಿಲ್ಲ. ರಾಜ್ಯದ 17 ಕ್ಷೇತ್ರಗಳಲ್ಲಿ ಬಿಜೆಪಿ, 2 ಕ್ಷೇತ್ರಗಳಲ್ಲಿ ಜೆಡಿಎಸ್ ಪಕ್ಷಕ್ಕೆ ಜನ ಬೆಂಬಲ ನೀಡಿದ್ದಾರೆ. ಆದರೆ 20 ಸ್ಥಾನ ಗೆಲ್ತೇವೆ ಎಂಬ ಭ್ರಮೆಯಲ್ಲಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ಮುಖಭಂಗ ಆಗಿದೆ ಎಂದು shivamogga ಕ್ಷೇತ್ರದ ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ. ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನ ಗೆಲುವನ್ನ ಕ್ಷೇತ್ರದ ಮತದಾರರಿಗೆ, ಕಾರ್ಯಕರ್ತರಿಗೆ ಅರ್ಪಣೆ ಮಾಡುತ್ತೇನೆ ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಮೋದಿ ಸರ್ಕಾರ ಬರಬೇಕು ಎಂಬ ಘೋಷಣೆ ಮಾಡಿ ಅಭಿವೃದ್ಧಿ ಹೊಂದಿದ ದೇಶ ಆಗಬೇಕು ಎಂಬ ಗುರಿಯೊಂದಿಗೆ ಪ್ರಯತ್ನವನ್ನ ಕಾರ್ಯಕರ್ತರು ಮಾಡಿದ್ದಾರೆ. ಅವರಿಗೆ ಇದು ಸಿಕ್ಕ ಫಲ ಎಂದು ಹೇಳಿದರು.
18ನೇ ಲೋಕಸಭೆಗೆ ನಡೆದಂಥ ಮಹಾಚುನಾವಣೆ ಇಡೀ ಪ್ರಪಂಚದ ಸುಮಾರು 10% ಮತದಾರರು ಮತದಾನದಲ್ಲಿ ಭಾಗವಹಿಸಿ ಅತ್ಯಂತ ಶಾಂತಿಯುತವಾಗಿ ಈ ದೇಶದ ಮಹಾಚುನಾವಣೆಯನ್ನು ನೆರವೇರಿಸಿಕೊಟ್ಟು ಬಿಜೆಪಿ ಮತ್ತು NDA ಮಿತ್ರಕೂಟ ಸುಮಾರು 293ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಜಯಶೀಲರಾಗಿ ಸಾಧನೆಯನ್ನು ಮಾಡಿದೆ. ಸ್ವಾತಂತ್ರ್ಯ ನಂತರ ಕಾಂಗ್ರೆಸ್ ಇತರ ಒಂದು ಪಕ್ಷ ಸತತವಾಗಿ ಮೂರನೇ ಬಾರಿಗೆ ಸರ್ಕಾರವನ್ನು ರಚನೆ ಮಾಡ್ತಾ ಇರೋದು ನಮ್ಮ NDA ಒಕ್ಕೂಟ. ಇದಕ್ಕೆ ಬೆಂಬಲ ಕೊಟ್ಟಂಥ ಸಮಸ್ತ ಮತದಾರ ಬಂಧುಗಳಿಗೆ ಪಕ್ಷದ ಪರವಾಗಿ ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನು ಮೊದಲನೇದಾಗಿ ಸಲ್ಲಿಸ್ತಾ ಇದ್ದೀನಿ. ಎರಡನೇದು, ವಿಶೇಷವಾಗಿ ಕರ್ನಾಟಕದಲ್ಲಿ ನಮ್ಮ ನಿರೀಕ್ಷೆ ತಕ್ಕಂತೆ ಕಾಂಗ್ರೆಸ್ ಹೇಳ್ತಾ ಇತ್ತು, 2 ಡಿಜಿಟನ್ನು ದಾಟ್ತೀವಿ, ಕಮ್ಮಿ ಅಂದರೂ ಕೂಡ 20 ಕ್ಷೇತ್ರದಲ್ಲಾದರೂ ಕೂಡ ನಾವು ಗೆಲ್ತೀವಿ ಅಂಥೇಳಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಆ ಪಕ್ಷದ ಅಧ್ಯಕ್ಷರು ಹೇಳ್ತಾ ಇದ್ರು. ಗ್ಯಾರಂಟಿ ಇತರೆ ಅಪಪ್ರಚಾರಗಳ ಮಧ್ಯದಲ್ಲಿ ಚುನಾವಣೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರು. ಇದರ ಮಿಗಿಲಾಗಿ ನಮ್ಮ NDA, BJP ಮತ್ತು JDS ಒಟ್ಟಾಗಿ ಕರ್ನಾಟಕದಲ್ಲೂ ಕೂಡ 17 ಕ್ಷೇತ್ರಗಳಲ್ಲಿ ಬಿಜೆಪಿ, 2 ಕ್ಷೇತ್ರಗಳಲ್ಲಿ ಜೆಡಿಎಸ್, ಈ ರೀತಿ ಜನ ಬೆಂಬಲದೊಂದಿಗೆ ಸಾಧನೆಯನ್ನು ಮಾಡಿ ಕಾಂಗ್ರೆಸ್ಸಿನ ಒಂದು ಗೆಲ್ಲುವ ಒಂದು ಭ್ರಮೆಯಲ್ಲಿ ಏನಿದ್ರು ಕಾಂಗ್ರೆಸ್ ಪಕ್ಷಕ್ಕೆ ಮುಖಭಂಗ ಆಗಿದೆ ಅಂತೇಳಿ ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ರಾಜ್ಯದ ಪ್ರಜ್ಞಾವಂತ ಮತದಾರ ಬಂಧುಗಳು ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಈ ದೇಶವನ್ನು ಕಟ್ಟಬೇಕು ಅಂಥೇಳಿ ಮತ್ತೊಮ್ಮೆ ನಮ್ಮ shivamogga ಕ್ಷೇತ್ರದ ಮತದಾರ ಬಂಧುಗಳು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ಒಬ್ಬ shivamogga ಕ್ಷೇತ್ರದ ಲೋಕಸಭಾ ಸದಸ್ಯನಾಗಿ ಗೆಲುವನ್ನು ನಮ್ಮ ಕ್ಷೇತ್ರದ ಮತದಾರ ಬಂಧುಗಳಿಗೆ, ದೇವದುರ್ಲಭವಂತ ನಮ್ಮ ಕಾರ್ಯಕರ್ತರ ಬಂಧುಗಳಿಗೆ ಈ ಗೆಲುವನ್ನು ಸಮರ್ಪಣೆಯನ್ನು ಮಾಡಬೇಕು ಅಂಥೇಳಿ ನನ್ನ ಹೃದಯಪೂರ್ವಕವಾದಂಥ ಒಂದು ಮಾತಿದು. ಕಳೆದ ಒಂದು ವರ್ಷದಿಂದ ವಿಧಾನಸಭಾ ಚುನಾವಣೆ ನಂತರ ಸತತವಾಗಿ ಬೂತ್ ಮಟ್ಟದವರೆಗೂ ಕೂಡ ನಮ್ಮ ಪಕ್ಷ ಕೊಟ್ಟಂಥ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಮತದಾರರಿಗೆ ಮುಟ್ಟಿಸುವಂಥ ಒಂದು ಪ್ರಯತ್ನ ಇರ್ಬೋದು. ಮತ್ತೊಮ್ಮೆ ಮೋದಿ ಸರ್ಕಾರ ಬರಬೇಕು ಅಂಥೇಳಿ ಆ ಘೋಷಣೆಯನ್ನು ಇಟ್ಕೊಂಡು ಒಂದು ಅಭಿವೃದ್ಧಿ ಹೊಂದಿದ ದೇಶ ಆಗಬೇಕು, ಈ ದಿಕ್ಕಲ್ಲಿ ಎಲ್ಲ ರೀತಿಯಂಥ ಒಂದು ಪ್ರಯತ್ನ ಮಾಡಿ ನಮ್ಮ ಕಾರ್ಯಕರ್ತರು ಶ್ರಮವನ್ನು ಪಟ್ಟಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ, ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳ್ತೇನೆ. ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ವಿವೇಕಾನಂದ ರಾಕ್ ಟೆಂಪಲ್ ಕನ್ಯಾಕುಮಾರಿ ಸಂಕಲ್ಪವನ್ನು ಮಾಡಿ ಅವರೊಂದು ಬಹಿರಂಗ ಪತ್ರವನ್ನು ಈ ದೇಶಕ್ಕೆ ಸಮರ್ಪಣೆಯನ್ನು ಮಾಡಿದ್ದಾರೆ. ಅವರ ಅಪೇಕ್ಷೆ ತಕ್ಕಂತೆ ಭಾರತ ವಿಶ್ವಕ್ಕೆ ಮಾರ್ಗದರ್ಶನ ಮಾಡುವಂಥದ್ದು ಜಾಗದಲ್ಲಿ ನಿಲ್ಲಬೇಕು. 2047ಕ್ಕೆ ಸ್ವಾತಂತ್ರ್ಯ ಬಂದು 100 ವರ್ಷಗಳು ತುಂಬುವಂಥ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯಂಥ ಒಂದು ಶಕ್ತಿ ಭಾರತಕ್ಕೆ ತುಂಬುವಂಥ ಒಂದು ಕರ್ತವ್ಯವನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅಂತೇಳಿ ವಿನಂತಿಯನ್ನು ಈ ದೇಶಕ್ಕೆ ಪತ್ರದ ಮುಖಾಂತರ ವಿನಂತಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಸಂದರ್ಭದಲ್ಲಿ ನಮ್ಮಂಥ ಚುನಾಯಿತ ಪ್ರತಿನಿಧಿಗಳು ನಾವೆಲ್ಲರೂ ಏನಿದ್ದೀವಿ ಮತ್ತು ದೇಶಕ್ಕೋಸ್ಕರ ಚಿಂತನೆ ಮಾಡ್ತಂಥ ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಏನಿದ್ದಾರೆ ಅದಕ್ಕೆ ಸನ್ನದ್ಧರಾಗಬೇಕು. ಆ ದಿಕ್ಕಲ್ಲಿ ಎಲ್ಲ ರೀತಿಯಂಥ ಒಂದು ಶಕ್ತಿಯನ್ನು ತುಂಬಬೇಕು ಅಂತಲೂ ಕೂಡ ದೇವರಲ್ಲಿ ನಾವೆಲ್ಲರೂ ಕೂಡ ಕೇಳ್ಕೊಂಡಿದ್ವಿ ನಿನ್ನೆ. ಇವತ್ತು ಪರಿಸರ ದಿನಾಚರಣೆ ಇವತ್ತು. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಸಂಕಲ್ಪ ಮಾಡ್ತಾ ಇದ್ದೇನೆ, ಪರಿಸರವನ್ನು ಉಳಿಸ್ಕೊಂಡು ಕ್ಷೇತ್ರದ ಅಭಿವೃದ್ಧಿ ಕಾರ್ಯ ಆಗಬೇಕು. ಯಾಕೆಂದರೆ ಇವತ್ತು ಮಲೆನಾಡು ಅನೇಕ ಸೂಕ್ಷ್ಮ ಪ್ರದೇಶಗಳನ್ನು ಹೊಂದಿರುವಂಥ ಒಂದು ಈ ಮಲೆನಾಡು ಭಾಗ ಏನಿದೆ, ಈ ನಮ್ಮ ಮಲೆನಾಡಿನ ಒಂದು ಸಂಸ್ಕೃತಿಗೆ ಪರಿಸರಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಉಳಿಸ್ಕೊಂಡು ಬೇಕಾದಂಥ ಪೂರಕವಾದಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡು ಜೊತೆ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿಯನ್ನು ಕೂಡ ಮಾಡಬೇಕು ಅಂತೇಳಿ ಈಗಾಗಲೇ ಈ ದಿಕ್ಕಲ್ಲಿ ಸಂಕಲ್ಪವನ್ನು ಮಾಡಿದ್ದೀವಿ. ವಿಶೇಷವಾಗಿ ನಮ್ಮ ಶಿವಮೊಗ್ಗದಲ್ಲಿ ಇತ್ತೀಚೆಗೆ ಮಾದಕ ವಸ್ತುಗಳ ಒಂದು ಹಾವಳಿ ತುಂಬ ಆಗಿದೆ. ಅನೇಕ ದುಷ್ಟಶಕ್ತಿಗಳು ಅದನ್ನು ಸೇವನೆ ಮಾಡಿದಂಥ ಯುವಶಕ್ತಿ ರಾಕ್ಷಸರಂತೆ ನಡ್ಕೊಂತಿರೋಂಥ ಅನೇಕ ಉದಾಹರಣೆಗಳನ್ನು ಪದೇ ಪದೇ ಆ ಘಟನೆಗಳು ಹೆಚ್ಚಾಗ್ತಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಶಾಂತಿಗೆ ಹೆಸರಾದಂಥ ನಮ್ಮ ಶಿವಮೊಗ್ಗದಲ್ಲಿ ಈ ರೀತಿಯಂಥ ಘಟನೆಗಳು ಮರುಕಳಿಸಬಾರ್ದು. ಈ ರೀತಿಯಂಥ ಮಾದಕ ವಸ್ತುಗಳು ತಡೆ ಹಿಡಿಯುವಂಥ ದಿಕ್ಕಿನಲ್ಲಿ ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ನಮ್ಮ ಪಕ್ಷದ ಆದೇಶ, ನಮ್ಮ ಪಕ್ಷದ ಎಲ್ಲ ಹಿರಿಯರು ನಿನ್ನೆ ಸಂಜೆ ಕೂತು ಚರ್ಚೆ ಮಾಡಿ ಇದಕ್ಕೆ ಸ್ವಲ್ಪ ಆದ್ಯತೆಯನ್ನು ಕೂಡ ದಿಕ್ಕಲ್ಲಿ ಚಿಂತನೆಯನ್ನು ಮಾಡಬೇಕು ಅಂದ್ರೂ ಕೂಡ ಸಲಹೆಯನ್ನು ನಮ್ಮ ಪಕ್ಷದ ಅಧ್ಯಕ್ಷರು, ಇತರೆ ನಮ್ಮ ಪ್ರಮುಖರು ಕೊಟ್ಟಿದ್ದಾರೆ. ಹಾಗಾಗಿ ನಾವು ನಮ್ಮ ಚನ್ನಬಸಪ್ಪನವರು, ಇತರೆ ಚುನಾಯಿತ ಪ್ರತಿನಿಧಿಗಳೆಲ್ಲ ಒಟ್ಟಾಗಿ ಆ ದಿಕ್ಕಲ್ಲೂ ಕೂಡ ರಕ್ಷಣಾಧಿಕಾರಿಗಳನ್ನು ಭೇಟಿ ಮಾಡಿ ಆದ್ಯತೆ ಕೊಟ್ಟು ಝೀರೋ ಟಾಲರೆನ್ಸ್ ಆಗಲಿಕ್ಕೆ ಏನಾಗಬೇಕು ಆ ದಿಕ್ಕಲ್ಲಿ ಎಲ್ಲ ರೀತಿಯಂಥ ಪ್ರಯತ್ನ ಕೂಡ ಮಾಡ್ತೀವಿ. ವಿಶೇಷವಾಗಿ ಪ್ರವಾಸೋದ್ಯಮದ ಮುಖಾಂತರ ಜನರ ಒಂದು ಅಪೇಕ್ಷೆ ಏನಿದೆ, ಸುಮಾರು 2,43,000 ಅಂತರದಲ್ಲಿ ಜನ ಏನು ಮತದಾರರು ಆಶೀರ್ವಾದನ ಮಾಡಿದ್ದಾರೆ. ನಮ್ಮ ಜವಾಬ್ದಾರಿ ಹೆಚ್ಚಾಗಿದೆ, ಅಪೇಕ್ಷೆ ನಿರೀಕ್ಷೆಗಳು ಹೆಚ್ಚಿಗೆ ಇದೆ. ಆ ಪ್ರೀತಿಯನ್ನು ಉಳಿಸ್ಕೊಂಡು ಕೇಂದ್ರ ಮತ್ತು ರಾಜ್ಯದಿಂದ ಅವರ ಅಪೇಕ್ಷೆ ತಕ್ಕಂತೆ ಏನೇನು ಯೋಜನೆಗಳನ್ನು ತರಬೇಕು ಆ ದಿಕ್ಕಲ್ಲೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ವಿಶೇಷವಾಗಿ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಪ್ರಚಾರ ಅಪಪ್ರಚಾರಗಳು ಬೇರೆ ಬೇರೆ ವಿರೋಧ ಪಕ್ಷಗಳಿಂದ ನಡೀತು.
ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಚುನಾವಣೆ ಮುಗ್ದಿದೆ, ಎಲ್ಲದಕ್ಕೂ ಏನೇನು ಉತ್ತರ ಕೊಡಬೇಕು ಮತದಾನದ ಮುಖಾಂತರ ಉತ್ತರ ಕೊಟ್ಟಾಗಿದೆ. ಯಾಕೋ ಏನೋ ಗೊತ್ತಿಲ್ಲ, ಮುಂಗಾರು ಮಳೆನೂ ಕೂಡ ಕ್ಷೀಣಿಸ್ತಾ ಅಂತ ಒಂದು ವಾತಾವರಣ ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ಸಮಸ್ಯೆಯಲ್ಲಿರುವಂಥ ರೈತರಿಗಿರ್ಬೋದು, ಈ ಸಂದರ್ಭದಲ್ಲಿ ಜನರಿಗೆ ಸ್ಪಂದನೆ ಮಾಡುವಂಥ ದಿಕ್ಕಿನಲ್ಲಿ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಯಾವುದೇ ಸರ್ಕಾರಗಳಿರಲಿ, ಎಲ್ಲ ಒಟ್ಟಾಗಿ ಒಂದಾಗಿ ಚುನಾಯಿತ ಪ್ರತಿನಿಧಿಗಳೆಲ್ಲ ಸೇರಿ ಜನರ ಒಂದು ಅಪೇಕ್ಷೆ ತಕ್ಕಂತೆ ವಿಶ್ವಾಸ ತುಂಬುವಂಥ ಕಾರ್ಯವನ್ನು ಶುರು ಮಾಡಬೇಕಾಗಿದೆ. ಯಾಕೆಂದರೆ ಕೋಡ್ ಆಫ್ ಕಂಡಕ್ಟು ಕಳೆದ ಒಂದು ವರ್ಷದಲ್ಲಿ ವಿಧಾನಸಭಾ ಚುನಾವಣೆ, ತದನಂತರ ಈ ರೀತಿಯಾದಂಥ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಕೂಡ 2-3, 1 ತಿಂಗಳು 1.5 ತಿಂಗಳು ಹಿಂಗೆ ಹೋಗ್ಬಿಡುತ್ತೆ. ಅಭಿವೃದ್ಧಿ ಕಾರ್ಯಗಳು ಯಾವುದು ಕೂಡ ಆಗಿಲ್ಲ. ಹಾಗಾಗಿ ಇನ್ನಾದರೂ ಕೂಡ ಒಂದು ಯುದ್ಧೋಪಾದಿಯಲ್ಲಿ ಜಿಲ್ಲಾ ಆಡಳಿತವನ್ನು ಚುರುಕು.